Public Timesಗೆ ಸ್ವಾಗತ.
ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ,
ಭ್ರಷ್ಟ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಜನವಿರೋಧಿ ಸರ್ಕಾರವಾಗಿರುವಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರುವಂಥ ಅವರ ಜೊತೆಗೆ ವೈದ್ಯಕೀಯ ಸಚಿವರು ಆಗಿರುವಂಥ ಮಾನ್ಯ ಶ್ರೀ ಗುಂಡೂರಾವ್ ಅವರಿಗೆ, ದಿನೇಶ್ ಗುಂಡೂರಾವ್ ಅವರಿಗೆ ನಾವು ಇವತ್ತು ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇವೆ. ಅವರ ಗಮನಕ್ಕೆ ಈಗಾಗಲೇ ಇದೆ, ಅವರ ಗಮನಕ್ಕೆ ಬಂದೇ ಬಡ ನೇಕಾರ ಹಾಗೂ ರೈತರ ಸಲುವಾಗಿ ಮಾನ್ಯ ಶ್ರೀ ಮೋದಿಯವರು ಮಾಡಿದಂಥ ಜನೋಪಯೋಗಿ ಔಷಧಗಳ ಕೇಂದ್ರಗಳನ್ನು, ಜನರಿಕ್ ಔಷಧ, ಜನರಿಗಾಗಿ ಇರುವಂತಹ ಒಂದು ಔಷಧ ಅಂಗಡಿಗಳನ್ನು ಇಡೀ ದೇಶಾದ್ಯಂತ ಅವರು ತೆಗೆದಿದ್ದಾರೆ. ಒಂದು 100 ರೂಪಾಯಿಗೆ ಸಿಗಂತ ಔಷಧಗಳು ಜನರಿಕ್ ಔಷಧದಲ್ಲಿ 55 ರೂಪಾಯಿಗೆ ಸಿಗ್ತವೆ, 45 ರೂಪಾಯಿ ಡಿಸ್ಕೌಂಟು ಅಂತ ಒಂದು ದೊಡ್ಡ ಡಿಸ್ಕೌಂಟ್ ಕೊಡುವಂಥ ಒಂದು ವ್ಯಾಪಾರದ ಔಷಧಿ ಅಂಗಡಿಯನ್ನು ಮಾನ್ಯ ಶ್ರೀ ಸಿದ್ದರಾಮಯ್ಯ ಹಾಗೂ ದಿನೇಶ್ ಗುಂಡೂರಾವ್ ಅವರು ಯಾವುದೇ ಒಂದು ಈ ಮೆಡಿಕಲ್ ಶಾಪಿಯ ಲಾಬಿಗೆ ಮಣಿದು ಅವರು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಊರುಗಳಲ್ಲಿ, ಅದೇ ರೀತಿಯಾಗಿರುವಂಥ ದೊಡ್ಡ ದೊಡ್ಡ ನಗರಗಳಲ್ಲಿರುವಂಥ ಜನರಿಕ್ ಕೇಂದ್ರಗಳನ್ನು ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ. ಆ ಆದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಗುಂಡೂರಾವ್ ಅವರು ತಕ್ಷಣ ಹಿಂಪಡೆಯಬೇಕು. ಯಾಕೆಂದರೆ ತಾವು ಮಾತೆತ್ತಿದ್ರೆ ಹೇಳ್ತೀರಿ, ನಾವು ಬಡವರಿಗೆ, ದೀನ ದಲಿತರಿಗೆ, ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ, ಅವರ ಒಂದು ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ. ತಾವೇನು ಕೊಟ್ಟಿರುವಂಥ 5 ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದ್ರೆ ಇದು ಜನರಿಕ್ ಔಷಧ. ಯಾಕಂದ್ರೆ 10 ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದ್ರೆ 8 ಜನಕ್ಕೆ ಮಧುಮೇಹ ಇರುತ್ತೆ, ಇನ್ನು 8 ಜನಕ್ಕೆ ರಕ್ತದೊತ್ತಡ BP ಇರುತ್ತೆ. ಹೀಗಾಗಿ ಇವೆರಡು ಔಷಧಿಗಳು ಕಾಮನ್ ಆಗಿ ಎಲ್ಲರಿಗೂ ಮುಟ್ಟಬೇಕಾದ್ರೆ ಇದು ಜನರಿಕ್ ಔಷಧ ಅಂಗಡಿಯನ್ನ ನೀವು ಆ ಮಾಡಿರುವಂತಹ ಆದೇಶವನ್ನ ಹಿಂಪಡಿಬೇಕು. ಬಡವರಿಗೆ, ನೇಕಾರರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಹಾಗೂ ದಲಿತರಿಗೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವ ಹಾಗೆ ಎಲ್ಲರ ಹಿತದೃಷ್ಟಿಯನ್ನ ಕಾಪಾಡುವಂತಹ ಒಂದು ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು. ಬರೀ ಭಯಮಾನಿನಲ್ಲಿ ತಾವು ನಾವೆಲ್ಲರ ಪರವಾಗಿದ್ದೇವೆ ಅಂತ ಹೇಳ್ತೀರಿ, ಆದರೆ ಅತಿ ಮುಖ್ಯವಾಗಿರುವಂತ ತಮ್ಮೆಲ್ಲ 5 ಯೋಜನೆಗಳಿಂದ ಅತಿ ಮುಖ್ಯವಾಗಿರುವಂತಹ ಯೋಜನೆ ಜನರಿಕ್ ಔಷಧ ಯೋಜನೆ. ಇಂತಹ ಒಂದು ಮುಖ್ಯವಾದ ಯೋಜನೆಯನ್ನ ತಾವು ಬಂದ್ ಮಾಡ್ತಾ ಇದ್ದೀರಿ. ತಮ್ಮ ಸರ್ಕಾರಕ್ಕೆ ನಾಚಿಕೆ ಬರಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ಭಾರತೀಯ ಜನತಾ ಪಕ್ಷದಿಂದ ನಾನು ಹೇಳಿ ಇಲ್ಲಿ ನೆರೆದಿಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇನ್ನೂ ಸನ್ನದ್ಧರಾಗಿದ್ದಾರೆ. ತಾವು ಇನ್ನು ಕೆಲವೇ ದಿನಗಳಲ್ಲಿ ಆ ಮಾಡಿರುವಂಥ ಔಷಧ, ಜನರಿಕ್ ಔಷಧ ಬಂದ್ ಮಾಡೋಂಥ ಆರ್ಡರ್ನ ಹಿಂಪಡೆದೇ ಹೋದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ. ಅದನ್ನು ಉಗ್ರ ಹೋರಾಟ ರಾಜ್ಯಾದ್ಯಂತ ಆಗೋದ್ರಿಂದ ಮುಂಚಿತವಾಗಿ ತಾವು ತಮ್ಮ ಆದೇಶವನ್ನು ಹಿಂಪಡೆದು ಎಲ್ಲರಿಗೆ, ಬಡವರ್ಗದವರಿಗೆ, ನೇಕಾರರಿಗೆ, ದಲಿತರಿಗೆ, ಎಲ್ಲ ರೈತ ಬಾಂಧವರಿಗೆ ಒಳ್ಳೇದು ಮಾಡ್ತೀರಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಭಾರತೀಯ ಜನತಾ ಪಕ್ಷಕ್ಕೆ
ಮಾಡುವ ನಿಟ್ಟಿನಲ್ಲಿ ಏನು ತಾವು ಆದೇಶವನ್ನು ಮಾಡಿರಿ ಸರ್ಕಾರದವರು, ಇದ್ರ ಬಗ್ಗೆ ಏನಾರಾದರೂ ಕೂಲಂಕುಷವಾಗಿ ರಿಸರ್ಚ್ ಮಾಡಿರೋ ಹೆಂಗ? ರಿಸರ್ಚ್ ಮಾಡಿದ್ರೆ ಆ ಔಷಧದಲ್ಲಿ ಯಾವುದೇ ದೋಷಾರೋಪ ಇದ್ದರೆ ಅದನ್ನ ದೋಷಾರೋಪ ಪಟ್ಟಿಯನ್ನು ಕೊಡ್ರಿ. ಅದು ಇಲ್ಲದೇ ನಿಮ್ಮ ರಾಜಕೀಯ ಒಂದು ಜನಪ್ರಿಯವಾದಂಥ ಔಷಧವನ್ನು ಇಡೀ ರಾಜ್ಯದ ತುಂಬ ಬಂದ್ ಮಾಡ್ತಾರಂದ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ತಾವು ದೀನ ದಲಿತರ ಮತ್ತು ಅಹಿಂದದ ಲೀಡರ್ಗಳು, ತಾವು ಈ ಒಂದು ಗಮನವನ್ನು ಮನದಲ್ಲಿಟ್ಟುಕೊಂಡು ಇವತ್ತಿನ ದಿವಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದಂಥ ಈ ಒಂದು ಜನರಿಕ್ ಔಷಧಿ ಐತೆ, ಇಡೀ ದೇಶ ತುಂಬ ಅಲ್ಲ, ಇಡೀ ರಾಷ್ಟ್ರದ ತುಂಬ ಇದು ಒಂದು ದ್ಯೋತಕವಾಗಿದೆ. ಒಂದು ಒಳ್ಳೆಯ ಕ್ರಮ ಅಂತ ಎಲ್ಲರೂ ಶ್ಲಾಘನೆ ಮಾಡ್ರ. ಆ ಶ್ಲಾಘನೆ ಅನ್ನು ಕೇಳುವಂಥ ಶಕ್ತಿ ನಿಮ್ಗೆ ಇಲ್ಲ. ಯಾಕಂದ್ರೆ ಅವರು ರಾಷ್ಟ್ರವ್ಯಾಪ್ತಿ ಮಾಡಿದಂಥ ಈ ಒಂದು ಜನರಿಕ್ ಔಷಧವನ್ನು ಅತಿ ಹೆಚ್ಚಿನ ಜನರಿಗೆ ಪ್ರೀತಿಯಾಗಿದೆ. ಯಾಕಂದ್ರೆ ಇಲ್ಲಿರುವವರು ಭಾರತ ರಾಷ್ಟ್ರದಲ್ಲಿರುವಂಥವ್ರು 65% ಕೂಲಿಕಾರದಾರ. ಆ ಕೂಲಿಕಾರರಿಗೆ ಅನುಕೂಲವಾಗಲಿ ಅಂತಂದು ಇವತ್ತ ಹೊರಗಡೆ ಸಿಗುವಂಥ 100 ರೂಪಾಯಿ ಔಷಧ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.